ಪಕ್ಷದ ಮಾಜಿ ಮಂತ್ರಿ ದುಷ್ಟ ಸಿಟಿ ರವಿ ಅವರು, ತಾವು ನೋಡಿದ್ದೀರಿ ಮಾಧ್ಯಮದವರು, ಸದನದೊಳಗಡೆ ಯಾವ ಶಬ್ದವನ್ನು ಅವನು ಪದ ಬಳಕೆಯನ್ನು ಮಾಡಿದಾನೆ ಅಂತಂದ್ರೆ ಇಡೀ ನಮ್ಮ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದ ಹೆಣ್ಮಕ್ಳ ಸಹಿಸಲಾರದಂತ ಪದ ಬಳಸಿದಾನು. ಅದಕ್ಕೋಸ್ಕರ ಭಾರತೀಯ ಜನತಾ ಪಕ್ಷದವರು ನೋಡ್ರಿ, ದಯಮಾಡಿ ನೀವು ಮಾಧ್ಯಮದವರು, ಬೋಲೋ ಭಾರತ್ ಮಾತಾಕಿ ಅಂತಾರ, ಜೈ ಶ್ರೀರಾಮ್ ಅಂತಾರ, ಆದ್ರೆ ಹೆಣ್ಮಕ್ಳಿಗೆ ಅವಮಾನ ಮಾಡ್ತದಾರ. ಅದಕ್ಕೋಸ್ಕರ ನಾವು ಅದನ್ನ ಖಂಡನೆ ಮಾಡಿ ಇದು ನಮ್ಮ ನಾಡು, ಬೆಳವಾಡಿ ಮಲ್ಲಮ್ಮ, ಕಿತ್ತೂರು ಚೆನ್ನಮ್ಮ ಹುಟ್ಟಿದಂತ ನಾಡು. ಈ ನಾಡಿನಲ್ಲಿ ಶ್ರೀಮತಿ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಕೂಡ ಹುಟ್ಟಿದ್ದಾರೆ. ಅವರು ಇಡೀ ನಮ್ಮ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಮನೆ ಮಗಳು. ಆ ಮನೆ ಮಗಳಿಗೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಮನೆ ಮಗಳಾಗಿ ರಾಜ್ಯದ ಏಕೈಕ ಮಹಿಳಾ
ಹಿರಿಯರ ಚಾವಡಿ ಅನ್ನುವಂತ MLC CT Ravi ನಮ್ಮ ಅಭಿವೃದ್ಧಿ ಅಧಿಕಾರಿಣಿ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅವಾಚ್ಯ ಶಬ್ದವನ್ನ ಉಪಯೋಗಿಸಿದ್ದಕ್ಕಾಗಿ ಇವತ್ತು ಸುಮಾರು 7,000ರಿಂದ 8,000 ಮಹಿಳೆಯರು ಹಾಗೂ ನಾವು ಸೇರಿಕೊಂಡ ಇವತ್ತು ಅವರನ್ನ MLC ಸ್ಥಾನದಿಂದ ವಜಾಗೊಳಿಸಬೇಕು. ತಕ್ಷಣ ನಾವು ಇವತ್ತು ರಾಷ್ಟ್ರಪತಿಗೆ, ರಾಜ್ಯಪಾಲರಿಗೆ ಹಾಗೂ ಸಭಾಪತಿಗಳಿಗೆ ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೀವಿ. ಅವರನ್ನ ತಕ್ಷಣದಿಂದ ವಜಾಗೊಳಿಸಬೇಕು. ಈ ಹಿರಿಯರ ಚಾವಡಿ ಅಂತ ಏನು ಕರಿತೀವಿ, ಆ ಚಾವಡಿ ಕಿಮ್ಮತ್ತು ಬರ್ಬೇಕಾದ್ರ ಇಂಥ MLCಗಳು ಇರಬಾರದು ಅಲ್ಲೇ ಮತ್ತು ಇಂಥ ಹುಡುಗರು MLC ಆಗಿ ಇರಬಾರ್ದು ಅನ್ನುವಂತ ಒತ್ತಾಯಪೂರ್ವಕವಾಗಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ, ಸಭಾಪತಿಗಳಿಗೆ ಅಕಸ್ಮಾತ್ ಆಗಿ ಅವರನ್ನ ವಜಾಗೊಳಿಸದೇ ಇದ್ದಲ್ಲಿ ನಾವು ಇನ್ನೂ ರಾಜ್ಯಾದ್ಯಂತ ಈ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಈ ರಾಷ್ಟ್ರಪತಿಗೆ, ರಾಜ್ಯಪಾಲರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.